ಬಾ. ಮಂಜು, ಯಾಕೆ ಫೋಟೋಕ್ಕೆ ಬರಲ್ಲ ನೀನು? ನಮಗೆ ಮಾರ್ಯಾಕ್ಬಿಟ್ಟಿದ್ದೀನಿ ಅದಕ್ಕೆ.
ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡುವೆ ಮುನೇಗೌಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬಿಜ್ಜವಾರ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಮುನೇಗೌಡ ಅವಿರೋಧ ಆಯ್ಕೆಯಾಗಿದ್ದಾರೆ. ಇನ್ನು ಈ ವಿಚಾರವಾಗಿ ಮುನೇಗೌಡ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದ ಕಾರಣವಾಗಿ ಅವರೇ ಅಂದರೆ ಮುನೇಗೌಡರವರು ಅವಿರೋಧ ಆಯ್ಕೆ ಎಂದು ಚುನಾವಣಾಧಿಕಾರಿ ನಾಗೇಂದ್ರ ಬಾಬು ಘೋಷಣೆ. ಇನ್ನು ಇದರ ಸಲುವಾಗಿ ಬಿಜ್ಜವಾರ ಗ್ರಾಮ ಪಂಚಾಯಿತಿಗೆ ಕಳೆದ ಬಾರಿಯಲ್ಲಿ ಅಧ್ಯಕ್ಷರಾಗಿದ್ದ ರಾಮಸ್ವಾಮಿರವರ ರಾಜೀನಾಮೆ ನೀಡಿದ್ದರಿಂದ ಚುನಾವಣೆಯ ಪ್ರಕ್ರಿಯೆಯು ನಡೆದಿತ್ತು ಎನ್ನಲಾಗಿದೆ. ಇನ್ನು ಈ ಗ್ರಾಮ ಪಂಚಾಯಿತಿಯಲ್ಲಿ ಇಡೀ ವ್ಯಾಪ್ತಿಯಲ್ಲಿ ಚುನಾವಣೆ ವಿಚಾರವಾಗಿ ಮಾತ್ರ ಪಕ್ಷ ಅಲ್ಲದೆ ಬೇರೆ ವಿಚಾರಗಳಲ್ಲಿ ಎಲ್ಲರೂ ಒಂದೇ ಎಂದು ಅರಿತು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳ ಅಭಿವೃದ್ಧಿ ಶ್ರಮಿಸುವೆವು ಎಂದು ಈಗಾಗಲೇ ಸಾಬೀತಾಗಿದೆ. ನೂತನ ಅಧ್ಯಕ್ಷ ಮುನೇಗೌಡರವರಿಗೆ ಕಾಂಗ್ರೆಸ್ ಪಕ್ಷದವರು ಹಾಗೂ ಈ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ಪಕ್ಷದ ಮುಖಂಡರುಗಳು ಸಹ ಬಂದು ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು.
ಇವತ್ತು ನೂತನವಾಗಿ ಈ ನಮ್ಮ ಕಳೆದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಸಮ್ಮಣ್ಣನವರು ಸ್ಥಾನವನ್ನು ತೆರವಾಗಿರೋದ್ರಿಂದ ಆ ಸ್ಥಾನಕ್ಕೆ ನಮ್ಮ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಮುನೇಗೌಡರವರು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ವಿಧಾನಸಭಾ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏನು ಮೊಪ್ರಥಮಗೆ ಅವರು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಇನ್ನೇನು ಕೆಲವೇ ದಿನದಲ್ಲೇ ಗ್ರಾಮ ಪಂಚಾಯತಿ ಚುನಾವಣೆ ಇರೋದ್ರಿಂದ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ನಮ್ಮ ಪಕ್ಷದ ಮುಖಂಡರು, ಸಾರ್ವಜನಿಕರು ಹಾಗೂ ಏನು ಇವತ್ತು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೆಚ್ಚಿನ ಸ್ವಲ್ಪ ಒತ್ತನ್ನು ಕೊಟ್ಟು ಈ ಭಾಗದಲ್ಲಿರ್ತಕ್ಕಂಥ ಜಲವಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಒಳ್ಳೆ ಉತ್ತಮವಾದಂಥ ಕೆಲಸವನ್ನು ಮಾಡಲಿ. ಜೊತೆಗೆ ಅವರಿಗೆ ಇವತ್ತು ನಮ್ಮ ಸರ್ಕಾರ ಜೊತೆಯಲ್ಲಿದೆ, ನಮ್ಮ ಮಂತ್ರಿಗಳು ಸಹ ಅವರು ಜೊತೆಯಲ್ಲಿದ್ದಾರೆ. ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಏನು ಕೊರತೆ ಇದೆ, ನೀರಿಂದ ಆಗಿರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಚರಂಡಿ ಇರ್ಬೋದು, ಮೊದಲನೇ ಆದ್ಯತೆ ಕೊಡಬೇಕು ಅಂತ ನಾನಂತೂ ಮುನೇಗೌಡಣ್ಣವ್ರಿಗೆ ಹೇಳಿ, ಏನು ಇವತ್ತು ತಮ್ಮೆಲ್ಲ ಬೆಂಬಲರು ಬೆಂಬಲಿಗರು ಇವತ್ತು ಸದಸ್ಯರು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಉತ್ತಮವಾದಂಥ ಕೆಲಸವನ್ನು ಮಾಡಲಿ ಅಂತ ಅವರಿಗೆ ಶುಭವನ್ನು ಹಾರೈಸಿ, ಇವತ್ತೇನು ಇವತ್ತು ಆ ಒಂದು ಅಧ್ಯಕ್ಷರ ಒಂದು ಇದಕ್ಕೆ ಎಲ್ಲ ಶ್ರಮಿಸಿರ್ತಕ್ಕಂಥ ಗೌರವಾನ್ವಿತ ಉಪಾಧ್ಯಕ್ಷರು, ಮಾನ್ಯ ಎಲ್ಲ ಸದಸ್ಯರಿಗೂ ನನ್ನ ಅಭಿನಂದನೆಗಳು ತಿಳಿಸ್ತೀನಿ.
ಬಿಡು ಬೇಡ.
ಬಿಜ್ವಾರ ಗ್ರಾಮ ಪಂಚಾಯತಿಯ ನೂತನವಾಗಿ ನಮ್ಮ ಹೊಸಳ್ಳಿಯ ಮುನೇಗೌಡರು ಇವತ್ತು ಆಯ್ಕೆ ಆಗಿರ್ತಾರೆ. ಹಿಂದೆ ನಡೆದಂತ ಒಡಂಬಡಿಕೆಯಲ್ಲಿ ನಮ್ಮ ರಾಮಸ್ವಾಮಣ್ಣವರು ಅಧ್ಯಕ್ಷರಾಗಿ ಅವರು ರಾಜೀನಾಮೆ ಕೊಟ್ಟ ನಂತರ ಆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲಾರನ್ನೂ ಒಡಂಬಡಿಕೆ ಮಾಡ್ಕೊಂಡು ಇವತ್ತು ನಮ್ಮ ಮುನೇಗೌಡರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರತಕ್ಕಂಥ ಎಲ್ಲರಿಗೂ ಮುಖಂಡರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಈ ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ನಮ್ಮ ಮುನೇಗೌಡಣ್ಣವರು ಎಲ್ಲರೂ ಪಕ್ಷಾತೀತವಾಗಿ ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ.
ಬಿಜ್ಜವಾರ ಗ್ರಾಮ ಪಂಚಾಯತಿನ ಅಧ್ಯಕ್ಷ ಆಗ್ಬೇಕಾದ್ರೆ ಹನ್ನೆರಡು ಜನ ಸದಸ್ಯರು ನನಗೆ ಪಕ್ಷ ಭೇದ ಮರೆತು ಎಲ್ಲರೂ ಸಹಕಾರ ಕೊಟ್ಟಿರೋದ್ರಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ಅದೇ ಥರ ಎಲ್ಲ ಮುಖಂಡರು, ದೊಡ್ಡವರಾದಂಥ ಎಲ್ಲ ಮುಖಂಡರು ನೀವು ಪಕ್ಷ ಭೇದ ಎಲ್ಲ ಮರೆತು ನನಗೆ ಪಕ್ಷ ಪಾರ್ಟಿ ಏನು ನೋಡದೆ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟವ್ರೆ. ಆ ನಂಬಿಕೆ ನಾನು ಉಳಿಸ್ಕೊಂಡು ಹೋಗ್ತೀನಿ. ಒಂದು ಮೂಲಸೌಕರ್ಯ ನೀರು ನೀರಿಂದಾಗ್ಬೋದು, ಸ್ವಚ್ಛತೆ ಆಗ್ಬೋದು, ಲೈಟ್ ಆಗ್ಬೋದು, ಒಂದು ಈ ಖಾತೆ ಆಗ್ಬೋದು, ಒಂದು ಬಿ ಖಾತೆ ಆಗ್ಬೋದು, ಎಲ್ಲರಿಗೂ ನಾನು ಸಹಕಾರ ಕೊಟ್ಕೊಂಡು ನನಗೆ ಕೊಟ್ಟಿರೋ ಅಲ್ಪ ದಿನಗಳಲ್ಲಿ ನಾನು ಎಲ್ಲರಿಗೂ ನಾನು ಹೊಂದಿಸ್ ಹೊಂದಿಸಿ ಅಂತ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಎರಡು ಮಾತನ್ನು ಹೇಳಕ್ಕೆ ಅವಕಾಶ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು?
ಎಂ ಮುನೇಗೌಡ.
ಅದ್ರ ತಕ್ಕಂಗೆ ನಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮುನೇಗೌಡರಿಗೆ ಅವಕಾಶ ಮಾಡಿಕೊಟ್ಟವ್ರೆ. ಅವ್ರಿಗೆ ಎಲ್ಲರ ಆಶೀರ್ವಾದ ಸಹಕಾರ ಸಿಕ್ಲಿ, ದೇವರು ಆಶೀರ್ವಾದ ಇರ್ಲಿ, ಚೆನ್ನಾಗಿ ಕೆಲಸ ಮಾಡ್ಲಿ, ಎಲ್ಲರೂ ಸಹಕಾರ ಕೊಡಿ ಇದೇ ತರ ಅಂತ ಹೇಳ್ತಾ, ಈ ಭಾಗ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗ್ಲಿ. ಜೊತೆಗೆ ಸರ್ಕಾರ ಬೇರೆ ಇದೆ, ಅವರ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ. ಇನ್ನು ಹೆಚ್ಚಿನ ಅನುದಾನ ತಗೊಂಡ್ಬಂದು ನಮ್ಮ ಗ್ರಾಮಾಂತರದಲ್ಲಿ ಈ ಭಾಗದಲ್ಲೆಲ್ಲ ಎಲ್ಲ ರೈತರು ಇರೋದ್ರಿಂದ ಚೆನ್ನಾಗಿ ಕೆಲಸ ಮಾಡ್ಲಿ ಅಂತ ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ.
ಓಕೆ.